ಚೆನ್ನಾಗಿದೆ, ಚೆನ್ನಾಗಿದೆ.
Super sir, super. Father ಮತ್ತು ಸನ್ ಸೆಂಟಿಮೆಂಟ್ಸ್.
ಚೆನ್ನಾಗಿದೆ.
ಸರ್, ಫಾದರ್ ಸೆಂಟಿಮೆಂಟ್ ಹೇಗಿದೆ ಸರ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ.
ಸರ್, ಏನು ಇಷ್ಟ ಆಯ್ತು ಸರ್?
ತಂದೆ ಸೆಂಟಿಮೆಂಟ್ ಸಖತ್ತಾಗೈತೆ.
ಸಾಂಗ್ಸ್ ಎಲ್ಲ ಹೇಗಿದೆ ಸರ್?
ಸಾಂಗಿನ ತಂದೆ ಭಯಂಕರ ಆಗೈತೆ. ತಂದೆ ಬಗ್ಗೆ ಸಖತ್ತಾಗೈತೆ.
ಸರ್, ಹೇಗಿದೆ ಸರ್?
ತಂದೆನೇ ಮಕ್ಕಳನ್ನೇ ಹುಟ್ಟಿಸ್ತೀವಿ, ಎಣ್ಣೆ ಕೊಡದೆ ಇರ್ತೀವ. ಈಟಿಗೆ ಬಂದಿರೋ ಮಗ ಓಡೋಕೆ ಮುಂಚೆ ಮದುವೆ ಮಾಡ್ಕೊತಾನೆ, ಅವಳ ಜೊತೆ ಹೋಗಿ ನಮ್ಗೆ ಇಟ್ಕೊಡ್ತಾನೆ. ತಂದೆ ತಂದೆನೇ, ಮಗ ಮಗನೇ. ಯಾವತ್ತಿದ್ರು ತಂದೆ ಲಿಮಿಟ್ನ ತಂದೆ ಕ್ರಾಸ್ ಮಾಡಲ್ಲ, ಮಗ ಕ್ರಾಸ್ ಮಾಡ್ತಾನೆ. ಇವತ್ತು ತಂದೆ ಆಸ್ತಿ ಮಾಡಿರ್ಬೋದು, ಆದರೆ ಎಲ್ಲ ಕೊನೆಗಳಿಗೆ ಮಗನ ಕೊಟ್ಟು ತಂದೆ ಬೀದಿ ನಿಂತ್ಕೊಂಡ್ರೆ ನೋಡೋಕೆ ಚೆನ್ನಾಗಿರಲ್ಲ. ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಮಗ ಮಗನ ಥರ ಇಲ್ಲಿ.
ಸರ್, ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಬೇಕು. ಆ್ಯಕ್ಚುಲಿ ಮಕ್ಕಳಿಗಿಂತ ತಂದೆ ತೀರ್ನ ನೀವು ಈ ರಿವ್ಯೂ ಕೇಳಬೇಕು. ಆ್ಯಕ್ಚುಲಿ ಸಿನಿಮಾದು ತುಂಬ ಒಳ್ಳೆ ಅಟೆಂಪ್ಟು. ಪ್ರೇಮ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾ. ಭಾರಿ ಎಮೋಷನಲ್ ಕನೆಕ್ಟ್ ಆಗಿದ್ದಾರೆ ಆಡಿಯನ್ಸು. ಸೊ ಹಾಗಾಗಿ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ cinema. Thank you.
Sir, actually responsibility, game, IPL ಅದು ಇದೆಲ್ಲ ಏನೇನೋ ಇರುತ್ತೆ ನಮ್ಗಳಿಗೆ. ತಂದೆ ಅವ್ರಿಗೇನು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ನೋದನ್ನು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಎಲ್ಲ ಪೇರೆಂಟ್ಸು ತಮ್ಮ ಮಕ್ಕಳಿಗೆ ತೋರಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. Thank you.
Sir,
ಏನು ಇಷ್ಟ ಆಯ್ತು?
ತುಂಬ ಇಷ್ಟ ಆಯ್ತು. ಇಂಟ್ರೋಲ್ ಮೇಲೆ
ಚೆನ್ನಾಗಿದೆ, ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ.
ತುಂಬಾ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು. ತಂದೆ ತಾಯಿ ಫ್ಯಾಮಿಲಿ ಬಂದು ಕುತ್ಕೊಂಡು
ಎಲ್ಲ ಭಾರಿ ಇಷ್ಟ ಅದು. ಮಕ್ಳಿಗೆ ಮಾಡುತ್ತಲ್ಲ ಅದು, ಅದನ್ನ ಭಾರಿ ನೋಡ್ಬೇಕಾದ್ದೆಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕಿದು. ಮಕ್ಳಿರೋರೆಲ್ಲ ಬಂದು ನೋಡಬೇಕು.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಈಗಿನ ಕಾಲದ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಈ ಫಿಲಿಮ್ ನೋಡಿದ್ಮೇಲೆ ಅನ್ಕೊತೀನಿ. ಚೆನ್ನಾಗಿದೆ, ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಮಕ್ಕಳು ಎಲ್ಲರೂ ನೋಡ್ಬೋದು. Thank you sir.
ಚೆನ್ನಾಗಿದೆ. ಮಾರಲ್ ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡು ಮಕ್ಕಳು ಹೇಗಿರಬೇಕು ಅಂತ.
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಇದು ಸ್ಟೋರಿ ತುಂಬ ಚೆನ್ನಾಗಿದೆ. ಲೈಕ್ ಕ್ಲೈಮ್ಯಾಕ್ಸ್ ತುಂಬ ಎಮೋಷ್ನಲ್ ಆಗಿದೆ. ಇದೊಂದು ಒಳ್ಳೆ ಮೆಸೇಜು. ಏನಂದರೆ ಇದು ಅಂದರೆ ಎಲ್ಲ ಮಕ್ಕಳು ಈ ಥರ ಇಲ್ಲ ಖಂಡಿತವಾಗ್ಲೂ. ಬಟ್ ಯಾರ್ಯಾರ ಮಕ್ಕಳು ಈ ತಂದೆಯವ್ರನ್ನ ಅನಾಥಾಶ್ರಮಕ್ಕೆ ಸೇರಿಸ್ತಾರಲ್ವಾ, ಸೊ ಅವ್ರಿಗೊಂದು ಮೆಸೇಜು, ದಯವಿಟ್ಟು ಆ ಸಿನಿಮಾ ನೋಡಿ ಅಂತ ಹೇಳ್ತೀನಿ. ಬಟ್ ಎಲ್ಲ ಮಕ್ಕಳು ಹೀಗಿರಲ್ಲ ಖಂಡಿತವಾಗ್ಲೂ. ನನ್ನ ಮಗ ಅಂತ ನಾನು ಡಿಬೇಟ್ ಮಾಡ್ತಿರೋದಲ್ಲ, ಬಟ್ ತುಂಬ ಚೆನ್ನಾಗಿದೆ ಫಿಲಮು. ಸೊ ಯಾರ್ಯಾರು ಆಸ್ತಿ, ತಂದೆ ಆಸ್ತಿಯನ್ನು ಕಿತ್ಕೊಂಡು ಅವ್ರನ್ನ ಇದು ಓಲ್ಡ್ ಏಜ್ ಹೋಮ್ಗೆಲ್ಲ ಸೇರಿಸಿರೋದು, ಅಂಥವ್ರಿಗೆಲ್ಲ ಇದೊಂದು ಒಳ್ಳೆ ಮೆಸೇಜು. ಸೊ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಾವು ಮಾಡಿರೋ ಮೂವಿ ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ. ಒಂದು ನ್ಯೂ ಕಂಟೆಂಟ್.
ಯೂಶಲ್ ಆಗಿ ಬೇರೆ ಬೇರೆ ಥರದ್ದು ಕಂಟೆಂಟ್ಸ್ನ ಕೊಡ್ತಾರೆ. ಇದರಲ್ಲಿ ಅಪ್ಪ ಮಕ್ಕಳ ಸೆಂಟಿಮೆಂಟ್ ಕೊಟ್ಟಿದ್ದಾರೆ. ಜೊತೆಗೆ ಸೀನಿಯರ್ ಸಿಟಿಸನ್ಸ್ಗೆ ಏನೇನು ಕಷ್ಟಪಡ್ತಾ ಇದ್ದಾರೆ, ಯಾವ ಥರ ಇದೆ ಅನ್ನೋದನ್ನು ರಿವೀಲ್ ಮಾಡಿದ್ದಾರೆ. So it's a new theme all together, emotional movie. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಅಪ್ಪ ಮಕ್ಕಳ ಸಂಬಂಧ ಹೇಗಿರಬೇಕು, ಮಕ್ಕಳು ಯಾಕೆ ಚೇಂಜ್ ಆಗ್ತಾರೆ, ಅಪ್ಪಂದ್ರು ಯಾಕೆ ಕಷ್ಟಪಡ್ತಾರೆ ಅನ್ನೋದು ಸಿನಿಮಾದಲ್ಲಿ ರಿವೀಲ್ ಆಗುತ್ತೆ. ಎಲ್ಲರೂ ಬಂದು ನೋಡಲಿ.
ತುಂಬಾ ಚೆನ್ನಾಗಿದೆ ಸರ್ ಮೂವಿ. ತಂದೆಯವರ ಇದು ತುಂಬಾ ಚೆನ್ನಾಗಿದೆ. ತಂದೆಯನ್ನು ತುಂಬಾ ಪಾತ್ರ ಏನು ಅನ್ನೋದು ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ತುಂಬಾ ನೆನಪಾದ್ರು. ಖಂಡಿತ ಚೆನ್ನಾಗಿದೆ ಸರ್. ಎಲ್ಲ 5ಗೆ 4.5 ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಇವಾಗಿನ ಜನ್ರೇಷನ್ಗೆ ಇದು ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಮೂವಿ. ಸೊ ಫ್ಯಾಮಿಲಿ ಎಲ್ಲ ಕೂತು ನೋಡುವಂಥ ಸಿನಿಮಾ. ಎಲ್ಲರೂ ಬಂದು ನೋಡಿ, ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you.
Ma'am, ಹೇಗಿದೆ
ಸಿನಿಮಾ? ಚೆನ್ನಾಗಿದೆ. ಅಪ್ಪ ಮಕ್ಕಳು ಹೇಗಿರಬೇಕು ಏನು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ಅಪ್ಪ ಮಗ ಯಾವ ರೀತಿ ಹೆಂಗೆ ಅಪ್ಪನ ಹೆಂಗೆ ನೋಡ್ಕೋಬೇಕು, ಮಕ್ಕಳು ಮುಂದೆ ಹೆಂಗೆ ಮಾಡ್ತಾರೆ ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿ ಚೆನ್ನಾಗಿದೆ ಫಿಲಮು, ಚೆನ್ನಾಗಿದೆ ನೋಡಿ.
ಸಾಂಗ್ಸ್ ಎಲ್ಲ ಹೇಗಿದೆ?
ಸಾಂಗ್ಸು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಫಿಲಮ್ ಚೆನ್ನಾಗಿ ಇದಾಗಿದೆ ನೋಡಿ ಎಲ್ಲ ಥಿಯೇಟ್ರ್.
ಚೆನ್ನಾಗಿತ್ತು,
ಏನ್ ಇಷ್ಟ ಆಯ್ತು?
ತುಂಬ ಎಮೋಷನಲ್ ಆಗಿತ್ತು. ಅತ್ತೆ ಅಲ್ಲ, ಮಾವಂದು ಸೊಸೆದು ಮತ್ತೆ ತಂದೆನ ಅಡಾಪ್ಟ್ ಮಾಡ್ಕೊಳ್ಳೋದೆಲ್ಲ ತುಂಬ ಚೆನ್ನಾಗಿದೆ, ತೋರಿಸಿದ್ದಾರೆ. ಎಲ್ಲರೂ ತಂದೆ ತಾಯಿನ ದೂರ ಮಾಡಬೇಡಿ, ಎಲ್ಲ ಮನೆಯಲ್ಲೇ ಇಟ್ಕೊಂಡು ಚೆನ್ನಾಗಿ ಸಾಕಿ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಕರ್ನಾಟಕದ ಜನ, ಎಲ್ಲ ಕನ್ನಡದವರು ಬಂದು ಮೂವಿನ ಥಿಯೇಟ್ರಲ್ಲೇ ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಸರ್, ಸಿನಿಮಾ ನೋಡಿದೀರಾ?
ಹೇಳಿ ಸರ್.
ಸೊ ಫ್ಯಾನ್ಸ್ ವೈಬ್ಸ್ ನೋಡ್ತಾ ಇದ್ರೆ ಎಲ್ಲ ಕಣ್ಣಂಚಲ್ಲಿ ನೀರು ತುಂಬ್ಕೊಂಡ್ ಬರ್ತಾ ಇದ್ದಾರೆ. ಸೊ ಹೇಗಿದೆ ಸರ್ ವೈಬ್ಸ್?
ಸರ್, ನಿಮ್ಮ ಕಣ್ಣಲ್ಲ ನೀರಿದೆ, ಅದು ವಿಶೇಷ. ಆಕ್ಚುಲಿ ಸಿನಿಮಾದ ಮೊದಲನೇ ವೀಕ್ಷಕರು ನೀವು. ನಿಮ್ಮಿಂದ ಏನು ರಿಯಾಕ್ಷನ್ ಬರುತ್ತೆ ಅದು ಜೆನ್ಯೂನ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಬರೀ ಆಡಿಯನ್ಸ್ ಅಷ್ಟೇ ಅಲ್ಲ, ಮಾಧ್ಯಮದವ್ರ ಕಣ್ಣಲ್ಲೂ ಸಹ ನೀರು ಬಂದಿದೆ. ಕಾರಣ ಏನು ಅಂದ್ರೆ ಸಿನಿಮಾದಲ್ಲಿ ಇರ್ತಕ್ಕಂಥ ಕಂಟೆಂಟ್. ತಂದೆ ಅನ್ನೋದು ನಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಅವ್ರವ್ರ ತಂದೆ ಇದ್ರೆ ಹೀರೋ ಅಂತ. ಆ ಹೀರೋ ಅಂತ ಯಾಕೆ ಕರಿತೀವಿ ಅನ್ನೋದಕ್ಕೆ ಒಂದು ಕಂಟೆಂಟ್ ಈ ಸಿನಿಮಾದಲ್ಲಿದೆ. ಸೊ ಅದು ಮೋಸ್ಟ್ಲಿ ನೀವು ಹೇಳ್ದಾಗ ಎಲ್ಲರ ಕಣ್ಣಂಚಲ್ಲಿ ಒಂದು ನೀರು ಬರೋದಕ್ಕೆ ಕಾರಣ ಆಗಿದೆ.
ಒಂದು ವಿಶೇಷ ಏನಪ್ಪಾ ಅಂದ್ರೆ, ಒಬ್ರು ಡಿಪಾರ್ಟ್ಮೆಂಟ್ ಅವರು ಬಂದು ಸಿನಿಮಾ ನೋಡಿದ್ರು. ನಮ್ಮಲ್ಲೂ ಈ ತರ ಕೇಸ್ಗಳು ನಡೀತಾ ಇರ್ತವೆ, ಎಲ್ಲ ನಡೀತಾ ಇರ್ತವೆ. ಸೊ ಆ ತರ ಕೆಟ್ಟ ಕೆಲಸ ಮಾಡೋರು ಬಂದು ಈ ಸಿನಿಮಾ ನೋಡಿ ಅಂತ ವಿಮರ್ಶೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಏನ್ ಹೇಳ್ತೀರಿ?
ಸರ್, ಕೆಟ್ಟ ಕೆಲಸ ಅನ್ನೋದು ಪರಿಸ್ಥಿತಿ, ಸಿಚುವೇಶನ್ ಆ ಥರ ಬರುತ್ತೆ. ಯಾವತ್ತಿದ್ರು ತಂದೆ ಅಲ್ಟಿಮೇಟ್ ಅಲ್ಲ.
ಅಲ್ಟಿಮೇಟ್ ಆದಂಥ ಸಿನಿಮಾ ಇದು. ಒಂದು ವಿಷಯನೇ ಒಂದು ಅಲ್ಟಿಮೇಟ್ ಆದಂಥ ವಿಷಯ. ಸೊ ಹಾಗಾಗಿ ನೀವೆಲ್ಲರೂ ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ತಂದೆ ತಾಯಿನ ಯಾವ ರೀತಿ ನೋಡ್ಕೋಬೇಕು, ತಂದೆ ಅಂದರೆ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಆ ವಿಷಯದಲ್ಲಿ ನನ್ನ ಗೆಳೆಯ ಸಂಜಯ್ ಸಿನಿಮಾಗೆ ಫಸ್ಟ್ ಟೈಮು ಹೀರೋ ಆಗಿ ಅಭಿನಯಿಸಿದ್ದಾರೆ, ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ.
ಸರ್,
ಅದ್ರ ಬಗ್ಗೆ ಬಹಳಷ್ಟು ಖುಷಿ ಇದೆ ನನಗೆ.
ಓಕೆ, ಮೊದಲನೇ ಬಾರಿಗೆ ನಿಮ್ಗೂ ಈ ಒಂದು ಕತೆ ಆಗ್ಲಿ ಅಥವಾ ಹೊಸದು ಅನ್ಸುತ್ತೆ, ಮತ್ತೆ tabala nani ಅವ್ರಿಗೂ ಕೂಡ ಹೊಸದು, ಹೊಸ ತರ ವಿಭಿನ್ನವಾಗಿ ಮಾಡಿದ್ದಾರೆ. ಸೊ ಎಲ್ಲ ಒಂದು ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿರುವಂತದ್ದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಂದರೆ ಇದೆಲ್ಲ ಒಂದು ಕನೆಕ್ಷನ್. ಆ್ಯಕ್ಚುಲಿ ಚೌಕದಲ್ಲಿ ನೀವು Appa I love you ಅನ್ನೋ ಒಂದು ಸಾಂಗು ಕೇಳಿರ್ಬೋದು. ಸೊ ಆ ಸಿನಿಮಾದಲ್ಲಿ ಮಾಡಿದಂಥ ಒಂದಷ್ಟು ಜನರು ಎಲ್ಲಾನು ಸೇರಿ ಈ ಸಿನಿಮಾ ಮಾಡಿದ್ದಾರೆ. tabala nani ಅವರು ಇದ್ದಾರೆ ಸಿನಿಮಾದಲ್ಲಿ, ನಾನಿದ್ದೀನಿ. ಆಮೇಲೆ ಮಾನ್ವಿತಾ ಅವ್ರ ಮೇಲೆ ಪಿಕ್ಚರೈಸ್ ಆದಂಥ song Appa I love you. So ಎಲ್ಲ ಕಾರಣಗಳಿಂದ ಆಮೇಲೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ, ಅವರು ಈ ಸಿನಿಮಾದಲ್ಲಿ ಆಡಿದ್ದಾರೆ. ಹೀಗೆ ನಾನಾ ಕಾರಣಗಳು tabala nani ಅವರು ಆ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಎಲ್ಲ ನಾನಾ ಕಾರಣಗಳು ಎಲ್ಲರೂ ಸೇರಿ ಒಂದು ಕಡೆ ಕಲೆಕ್ಟ್ ಆಗಿ ಈ ಸಿನಿಮಾವನ್ನು ಮಾಡಿದ್ದೀವಿ. ಈ ಥರ ಒಂದು ಕಂಟೆಂಟಲ್ಲಿ ಅಭಿನಯಿಸೋ ಒಂದು ಅವಕಾಶ ನನಗೆ ಸಿಕ್ಕಿದ್ದು ನನಗೆ ಭಾಳ ಖುಷಿ.
ಸರ್, ಮಗಳು ಪ್ರೀತಿ ನೋಡಿದ್ರು ಸಿನಿಮಾ ರಿಯಾಕ್ಷನ್ಸ್ ಹೇಗೆ?
ಈ ಸಿನಿಮಾ ನಾನು ವಿಶ್ ಮಾಡೋದೇ ಆ್ಯಕ್ಚುಲಿ ಫ್ಯಾಮಿಲಿ ಜೊತೆಲಿ ಬಂದು ನೋಡಬೇಕು ಅನ್ನೋದು ನನ್ನ ಒಂದು. ಆಮೇಲೆ ಈ ಸಿನಿಮಾನೇ ಅಲ್ಲ, ಎಲ್ಲ ಸಿನಿಮಾನೂ ಸಹ first day first show ನಾನು ಫ್ಯಾಮಿಲಿ ಜೊತೆ ಬಂದು ನೋಡ್ತೀನಿ. ವಿಶೇಷವಾಗಿ ಈ ಸಿನಿಮಾಗೆ ನನ್ನ ಮಗಳನ್ನ ಕರ್ಕೊಂಬಂದಿದ್ದೆ ಅಂದರೆ ನಾನು ಕರ್ಕೊಂಬಂದಿದ್ದಲ್ಲ, ಅವಳು ಇಷ್ಟಪಟ್ಟು ಬಂದಿದ್ದು. ಸೊ ಹಾಗಾಗಿ ಅವಳಿಗೂ ತಂದೆ ಅಂದರೆ ಏನು, ಈಗ ನನಗೂ ತಂದೆ ಅಂದರೆ ಏನು, ನಿಮಗೂ ತಂದೆ ಅಂದರೆ ಏನು, ಸೊ ನಿಮ್ಮೆಲ್ರಿಗೂ ಸಹ ತಂದೆ ಅಂದರೆ ಏನು ಅನ್ನೋದು ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ.
ಹೇಗಿದೆ ಸರ್ ಮೊದಲನೇ ಅನುಭವ ಅಂತ ಅನ್ಸುತ್ತೆ ಫಸ್ಟಿಗೆ
ಒಂಥರ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಆಮೇಲೆ ಬೈಸಿ ವೃತ್ತಿಗೆ ಬಂದಿದ್ದು, ಸೊ ಎಲ್ಲಾನು ಖುಷಿನೇ ಕೊಡ್ತಿದೆ ನನಗೆ. ಚೆನ್ನಾಗಿತ್ತು, ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಓಕೆ, ಮುಂದಿನ ದಾರಿ ಹೇಗೆ? ಪ್ಲಾನ್ ಇನ್ನ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಹೇಗೆ? ಈಗ ಜನ ಎಲ್ಲ ಓಕೆ,
ಈಗಿನ್ನು ಅಂಬೆಗಾಲ ಇಡ್ತಿದ್ದೀನಿ. ಸೊ ಎದ್ದಿ ನಿಂತು ಹೆಜ್ಜೆ ನಡಿಬೇಕು, ಅದು ನಿಮ್ಗಳ ಮೂಲಕ, ನಿಮ್ಮ ಸಪೋರ್ಟ್ ಮೂಲಕ, ಜನಗಳ ಮೂಲಕ ನಾನು ಮುಂದೆ ಬರಬೇಕು ಅಂತ.
ಪ್ರೇಮ್ ಸರ್ದು ಎಲ್ಲ ಸಪೋರ್ಟು ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂತೀವಿ.
ಡೇ ಒನ್ ಹೌದು, ನಮ್ಮ ಇಡೀ ಸಿನಿಮಾ ತಂಡಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಬೆನ್ನೆಲುಬಾಗಿ ನಿಂತಿದ್ದಾರೆ.
ಅವ್ರ ಸಪೋರ್ಟ್ ಯಾವಾಗಿದ್ರು ಇದೆ ನಮಗೆ.
ಆಲ್ the best, ಒಳ್ಳೇದಾಗ್ಲಿ ಸಿನಿಮಾಗೆ.
Thank you, thank you
ಅಂಡ್ ಮುಂದಿನ ಪ್ಲಾನ್ ಏನು? ಥಿಯೇಟರ್ ವಿಸಿಟ್ಸ್ ಅದೆಲ್ಲ?
ಸರ್. ಈಗ ಇನ್ನೂ ಪ್ಲಾನ್ ಮಾಡಬೇಕು ಟೀಮ್ ಜೊತೆ ಕೂತ್ಕೊಂಡು ನೆಕ್ಸ್ಟ್ ಏನು ಅಂತ. ಈಗ ತಾನೇ ಆಚೆ ಬರ್ತಾ ಇದೀವಿ. ಸೊ ಇನ್ನು ನೆಕ್ಸ್ಟ್ ಇನ್ನು ಪ್ಲಾನ್ ಮಾಡ್ತೀವಿ ಏನು ಅಂತ.
ಓಕೆ, ಹೊಸ ಸಿನಿಮಾಗಳಿಗೆ ಥಿಯೇಟರ್ ಪ್ರಾಬ್ಲಮ್ ಅಂತ ನೀವು ಅವಾಗಿಂದ ಕೇಳ್ಕೊಳ್ತಾನೆ ಇದ್ದೀರಾ.
ಹೌದು
ಸೊ ಹೇಗೆ ಚಾಲೆಂಜ್ ಯಾವ ರೀತಿ ಇದೆ ನಿಮ್ಗೆ ಅಂತ?
ಸರ್, ಖಂಡಿತ ಕನ್ನಡ ಸಿನಿಮಾಗಳಿಗೆ ಇವಾಗ ಥಿಯೇಟರ್ದು ದೊಡ್ಡ ಸಮಸ್ಯೆನೇ ಆಗಿದೆ. ಸೊ ಅದೆಲ್ಲ ನೀವು ಮೀಡಿಯಾ ಮೂಲಕ ನಮ್ಮ ಕನ್ನಡ ಜನತೆನ ಥಿಯೇಟ್ರಿಗೆ ಕರ್ಸೋ ಮೂಲಕ ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ. ಜನ ಬರಬೇಕು, ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ sir. Thank you, thank you, thank you.
Cinema ಅಪ್ಪ ಇಲ್ಲ ತಂದೆ ಜೊತೆ ಬಂದು ಸಿನಿಮಾ ನೋಡಿದ್ರಿ.
ತುಂಬ ಚೆನ್ನಾಗಿತ್ತು. ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ನಿಮ್ಮ ತಂದೆ ತಾಯಿ ಜೊತೆ ಬಂದು ಈ ಸಿನಿಮಾ ನೋಡಿ ಅಂತ.
ಏನ್ ಇಷ್ಟ ಆಯ್ತು?
ಆ ಅಪ್ಪನ ಸ್ಯಾಕ್ರಿಫೈಸ್ ಬಗ್ಗೆ ಅಷ್ಟು ಯಾರು ಮಾತಾಡಲ್ಲ. ಸೊ ಈ ಸಿನಿಮಾದಲ್ಲಿ ಅಪ್ಪನ ಪ್ರೀತಿ ಬಗ್ಗೆ ಆಗಿರ್ಬೋದು, ಅವರ ಸ್ಯಾಕ್ರಿಫೈಸ್, ಹಾಗೆ ತಂದೆ ತಾಯಿಯ ಪ್ರೀತಿ ಬಗ್ಗೆ ತುಂಬ ಅದ್ಭುತವಾಗಿ ನೋಡ್ಸಿದ್ದಾರೆ.
ನೀವು ಸೆಕೆಂಡ್ ಟೈಮ್ ಥಿಯೇಟ್ರಿಗೆ ಬಂದ್ರೆ ಅಪ್ಪ ಜೊತೆ ಅಪ್ಪ ಸಿನಿಮಾ ನೋಡೋಕೆ ಹೇಗೆ ಅನ್ನಿಸ್ತು ಮೇಡಮ್?
ತುಂಬ ಖುಷಿ ಆಯಿತು. ಅಪ್ಪ ಮುಖ್ಯ ಪಾತ್ರದಲ್ಲಿ ಒಂದು ಮಾಡಿದ್ದಾರೆ. ಅಂದರೆ ಆ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ಒಂದು ಒಳ್ಳೆ ಸಂದೇಶ ಕೊಡುವಂಥ ಒಂದು ಪಾತ್ರ.
ನೀವು ನಿಮ್ಮ ಅಪ್ಪಾಜಿಗೆ ಎಂದಾರು I love you ಅಂತ ಹೇಳಿದ್ದೀರಾ?
ಹೇಳಿರ್ತೀನಿ.
ಇದು ದತ್ತು ತಗೋತಾರಲ್ಲ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಸರಿ, ಎಷ್ಟು ತಪ್ಪು ನಿಮ್ಮ?
ಹಾಂ, ಅಡಾಪ್ಷನ್ ಈಗ ಕೆಲವೊಬ್ರಿಗೆ ಮಕ್ಕಳಾಗಲ್ಲ, ಅವರು ಬೇರೆ ಏನಾದರೂ ಬೇರೆ ಥರ ಪ್ರೊಸೀಜರ್ಸ್ ಟ್ರೈ ಮಾಡ್ತಿರ್ತಾರೆ. ಅದ್ರ ಬದಲು ಈ ಥರ ಅನಾಥ ಮಕ್ಕಳನ್ನ ಅಡಾಪ್ಷನ್ ತಗೊಳ್ಳೋದು ತುಂಬ ಒಳ್ಳೆ ಕೆಲಸ ಅಂತ ಭಾವಿಸ್ತೀನಿ. ಹಾಗೆ ಈ ಮೂವಿಯಲ್ಲಿ ಅಡಾಪ್ಷನ್ ಇನ್ನೊಂದು ರೀತಿಲಿ ಅದನ್ನು ಚಿತ್ರಮಂದಿರಕ್ಕೆ ಬಂದೇ ನೋಡಬೇಕು ಅಂತ ಹೇಳ್ಕೊತೀನಿ. ಅಂದರೆ ತುಂಬ ಇಷ್ಟ ಆಯಿತು ಆ ಪಾರ್ಟ್.
ಯಾವ್ದು?
ಮ್ಯಾಮ್, ನೆಕ್ಸ್ಟ್ ಮುಂದೆ ಯಾವುದು ಸಿನಿಮಾ?
ಸ್ಕ್ರಿಪ್ಟ್ ವರ್ಕ್ ನಡೀತಿದೆ, ಸದ್ಯದಲ್ಲೇ ಅನೌನ್ಸ್ ಮಾಡ್ತೇವೆ. Thank you, thank you.